ಅಲ್ಲಿ ಅಲ್ಲಿ ರಿವ್ಯೂ ಮೀಟಿಂಗ್ ಆದ್ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಿರಲ್ಲ ಮತ್ತೆ.
ಇದು ಪೊಲಿಟಿಕಲ್ ಸರ್, ಸ್ಟೇಟ್ ಇಶ್ಯೂ sir,
ಹೇಳಿ ಹೇಳಿ ಹೇಳಿ.
ರಾಜ್ಯಕ್ಕೆ ಸಂಬಂಧ ಸರ್. ಆಗ್ಲೇ ಹೇಳ್ತಾ ಇದ್ರಿ, ನಾಲ್ಕು ತಿಂಗಳಲ್ಲಿ ಕೇಂದ್ರ ಸರ್ಕಾರ ಬಿಡೋದು.
ನೋಡಿ, ಅದು ನಿಮಗೆ ಹೇಳಿಲ್ಲಲ್ಲ, ನಾನು ನಿಮಗೆ ಹೇಳಿದೆನಾ?
ಅಲ್ಲಿ ಮಾತಾಡೋದು.
ನಮ್ಮ ಪಾರ್ಟಿ ವಿಚಾರದಲ್ಲಿ ನಾವು ಪಾರ್ಟಿಯವರೊಟ್ಟಿಗೆ ಮಾತಾಡ್ತೀವಿ. ಅದೇನು ಅಫಿಷಿಯಲ್ ಆಗಿ ಅಲ್ಲ, ನಾನು ಹೇಳಲಿಕ್ಕೆ ಆಗ್ತದೆ. ಕೇಂದ್ರ ಸರ್ಕಾರ ಎಲೆಕ್ಟೆಡ್ ಗೌರ್ಮೆಂಟ್ ನಾನು ಹೇಳಲಿಕ್ಕೆ ಆಗ್ತದೆ. ನಮ್ಮ ಪಾರ್ಟಿಯಲ್ಲಿ ಡಿಸ್ಕಸ್, ಅದಾದ ಇಂಟರ್ನಲ್ ಡಿಸ್ಕಸ್, ಅದೇನು ದಯವಿಟ್ಟು ಪಬ್ಲಿಷ್ ಮಾಡಬೇಡಿ.
ಸಿದ್ದರಾಮಯ್ಯ ವಿಚಾರ ಸರ್.
ಸಿದ್ದರಾಮಯ್ಯನವರು ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಅವರಿಗೆ ಒಂದು ಅರ್ಥ ಆಗಿದೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಇರೋ ತನಕ ಕಾಂಗ್ರೆಸ್ನ ಏನು ಈ ಸ್ಟೇಟ್ ಅಲ್ಲಿ ಮಾಡ್ಲಿಕ್ಕೆ ಆಗುತ್ತೆ ಗೊತ್ತಾಗ್ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡ್ಬಿಟ್ಟು ಅವ್ರನ್ನ ತೇಜೋವಧೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಜನ ನಮ್ಮ ಕಾಂಗ್ರೆಸ್ ಪರವಾಗಿದೆ. ಈಗಾಗಲೇ ತೀರ್ಪು ಕೊಟ್ಟಿದ್ದಾರೆ. ನೂರ ಮೂವತ್ತಾರು ಶಾಸಕರಿದ್ದು ನಾವು ಬಂಡೆಕಲ್ಲಿನಂತೆ ಇದ್ದೀವಿ.
ಸರ್, ಬಿಜೆಪಿ ಅವರು ಒಂದಾದ್ಮೇಲೆ ಒಂದು ಆರೋಪ.
ಬಿಜೆಪಿಯವರು ಅವರ ಆರ್ ಎಸ್ ಎಸ್ ಅವ್ರದ್ದು ಬೇರೆ ಬೇರೆ ಇದಕ್ಕೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ಫಸ್ಟ್ ಅದ್ರ ವಿಚಾರ ಇದು ಮಾಡಲಿ. ಕೆ I D ಬಿಂದ ಕೊಡ್ಲಿಲ್ವ ಅವರಿಗೆ? ಯೂನಿವರ್ಸಿಟಿಯಿಂದ ಕೊಡ್ಲಿಲ್ವಾ? ಚಾಣಕ್ಯ ಯೂನಿವರ್ಸಿಟಿ ಕೊಡ್ಲಿಲ್ವಾ? ಎಷ್ಟು ಯಾವ ರೇಟಲ್ಲಿ ಕೊಟ್ಟಿದ್ದಾರೆ? ಸಿ, ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಭಾರಿ ಒಳ್ಳೆ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ದಾರೆ. ನೀವು ಹೋಗಿ ಅವ್ರದ್ದು ಬುದ್ಧ ವಿಹಾರ ಹೋಗಿ ಯಾರಾದ್ರೂ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರೆ ಹೇಗಿದೆ, ಇನ್ಸ್ಟಿಟ್ಯೂಷನ್ಸ್ ಏನ್ ಮಾಡ್ತಾರೆ, ಅವರ ಕಾಣಿಕೆ ಏನು karnataka ಕ್ಕೆ ಅಷ್ಟೆಲ್ಲ ಮಾಡಿದ್ದಾರೆ. ಅವ್ರು ಏನ್ ಮಾಡ್ತಾರೆ, ಒಂದು ಸ್ಕಿಲ್ ಟ್ರೈನಿಂಗ್ ಸೆಂಟರ್ ಮಾಡ್ಲಿಕ್ಕೆ ಅವ್ರ ಟ್ರಸ್ಟಿಗೆ ಐದು ಎಕರೆ ಕೊಟ್ಟಿದ್ದೀವಿ.